ಇವತ್ತಿನ ವಿಡಿಯೋನಲ್ಲಿ ಡ್ರೈ ಸ್ಕಿನ್ ಟೈಪ್ ಹಾಗೂ ಆಯಿಲಿ ಸ್ಕಿನ್ ಟೈಪ್ ಈ ಎರಡೂ ಸ್ಕಿನ್ ಟೈಪ್ ಅವರು ಕೂಡ ಒಂದೊಂದು ಫೇಸ್ ಪ್ಯಾಕ್ನ ಹೇಗೆ ನಿಮ್ಮ ಮನೆಯಲ್ಲೇ ಈಸಿಯಾಗಿ ತಯಾರಿಸ್ಕೋಬೋದು ಅನ್ನೋದನ್ನು ತೋರಿಸ್ತೀನಿ. ಆ್ಯಂಡ್ ಎರಡು ಫೇಸ್ ಪ್ಯಾಕ್ ಕೂಡ ನಿಮ್ಮ ಕಿಚನಲ್ಲಿ ಈಸಿಯಾಗಿ ಏನೇನು ಸಾಮಗ್ರಿಗಳು ಸಿಗುತ್ತೆ ನೋಡಿ, ಅದನ್ನು ಯೂಸ್ ಮಾಡ್ಕೊಂಡು ಮಾಡಿರೋ ಅಂಥದ್ದು. ಈಗ ನೋಡಿ, ಡ್ರೈ ಸ್ಕಿನ್ ಟೈಪ್ ಅಂದರೆ ಈ ರೀತಿ ಒರಟಾಗಿರುತ್ತೆ, ಫ್ಲೇಕಿ ಡ್ರೈ ಸ್ಕಿನ್ ಅಂತೀವಿ. ಅಂದರೆ ಅವಾಗವಾಗ ತುಂಬ ಹೊಡಿತಿರುತ್ತೆ, ಫುಲ್ ಡ್ರೈ ಡ್ರೈ ಆಗಿ ಅನಿಸುತ್ತೆ. ಅಂಥವ್ರಿಗೆ ಒಂದು ಅಮೇಝಿಂಗ್ ಫೇಸ್ ಪ್ಯಾಕ್ ತೋರಿಸ್ತೀನಿ. ಸೊ ಇದು ಈ ರೀತಿ ಮಸಾಜ್ ಮಾಡೋದ್ರಿಂದ ನಿಮಗೆ ಒಂದು ಗ್ಲೋ ಕೊಡುತ್ತೆ, ಹೈಡ್ರೇಷನ್ ಕೂಡ ಕೊಡುತ್ತೆ, ನೀವಿಲ್ಲಿ ನೋಡ್ತಿರೋ ಹಾಗೆ. ಹಾಗೂ ಆಯಿಲಿ ಸ್ಕಿನ್ ಟೈಪ್ ಅವ್ರಿಗೆ ಒಂದು ಫೇಸ್ ಮಾಸ್ಕ್ ಕೂಡ ನಾನು ತೋರಿಸ್ತೀನಿ. ಜೊತೆಗೆ ಫೇಸ್ ಮಸಾಜ್ ಹೇಗೆ ನೀವು ಈಸಿಯಾಗಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತೀನಿ. ಸೊ ಇದು ಹೈಡ್ರೇಷನ್ ಕೂಡ ಕೊಡುತ್ತೆ, ಪ್ಲಸ್ ನಿಮ್ಮ ಸ್ಕಿನ್ನನ್ನು ಜಾಸ್ತಿ ಆಯಿಲಿ ಆಗದಿರೋಂಗೆ, ಪೋರ್ಸ್ ಕೂಡ ಜಾಸ್ತಿ ಕಾಣಿಸ್ತಿರೋಂಗೆ ಮಾಡುತ್ತೆ. ಮೊದಲನೇದಾಗಿ ಯಾವುದೇ ಸ್ಕಿನ್ ಟೈಪ್ ಅವರಾಗಿದ್ರೂ ಕೂಡ ಫೇಸ್ ವಾಶ್ ಮಾಡೋದು ತುಂಬ ಮುಖ್ಯ. ಯಾವುದೇ ಒಂದು ಹೋಮ್ ರೆಮಿಡಿ ಅಥವಾ ಏನೇ ಒಂದು ಸಿರಮ್, ಟೋನರ್, ಬೇರೆ ಏನು ಹಾಕಬೇಕಾದ್ರೂ ಅಷ್ಟೇ ಫೇಸ್ ವಾಶ್ನ ಮಾಡ್ಕೊಳ್ಳಿ, ತುಂಬಾ ಮುಖ್ಯ. ಸೊ ನಾನು ಫೇಸ್ ವಾಶ್ಗೆ ಸೆಟಾಫಿಲ್ನ ಜೆಂಟಲ್ ಕ್ಲೆನ್ಸರ್ ಯೂಸ್ ಮಾಡ್ತಿದ್ದೀನಿ. ನಿಮ್ಮ ಹತ್ರ ಯಾವುದೇ ಒಂದು ಫ್ಯಾನ್ಸಿ ಫೇಸ್ ವಾಶ್ ಇಲ್ಲ ಅಂದರೂ ಕೂಡ ಕಡಲೆ ಹಸಿಟ್ಟಲ್ಲಿ ನೀವು ಫೇಸ್ ವಾಶ್ ಮಾಡ್ಕೋಬೋದು. ಅದರಷ್ಟು ಕಡಲೆ ಹಸಿಟ್ಟಿಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಇನ್ ಕೇಸ್ ನಿಮ್ದೇನಾದರೂ ಡ್ರೈ ಸ್ಕಿನ್ ಟೈಪ್ ಆಗಿದ್ದರೆ ಕಡಲೆ ಹಸಿಟ್ಟಿಗೆ ಒಂದು ಸ್ವಲ್ಪ ಮೊಸರನ್ನ ಮಿಕ್ಸ್ ಮಾಡಿಬಿಟ್ಟು ಅದರಿಂದ ಫೇಸ್ ವಾಶ್ ಮಾಡ್ಕೊಳ್ಳಿ. ಸೊ ಯಾವುದೇ ರೀತಿ ಅಂತ ನೋಡಿ, ಇದೇ ಫೇಸ್ ವಾಶ್ ಬೇಕು, ಅದೇ ಫೇ ಫೇಸ್ ವಾಶ್ ಬೇಕು, ಸೊ ತೊಗೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಇನಿಷಿಯಲ್ ಇವಾಗ ಬಿಗಿನರ್ಸ್ ಆಗಿದ್ರೆ ಸ್ಕಿನ್ ಕೇರ್ ರುಟೀನ್ಗೆ. ಸೊ ಇದು ಒಂದು ವಿಡಿಯೋನಲ್ಲಿ ನನಗೆಲ್ಲ ನೀವು ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಬೋದಾದಂಥ ಒಂದು ಹೋಮ್ ರೆಮಿಡೀಸ್ ತೋರಿಸ್ತಿರೋದ್ರಿಂದ ಫೇಸ್ ವಾಶ್ ಕೂಡ ನಿಮ್ಮ ಹತ್ರ ಯಾವುದೇ ಒಂದು ಫೇಸ್ ವಾಶ್ ಇಲ್ಲ ಅಂದರೆ ನಾನು ಹೇಳಿದ್ನಲ್ವ ಹಾಗೆ ಮಾಡ್ಬೋದು. ಆಯಿಲಿ ಸ್ಕಿನ್ ಟೈಪ್ ಅವರು ಬರೀ ಕಡಲೆ ಹಸಿಟ್ಟಿಗೆ ಒಂದು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ ಫೇಸ್ ವಾಶ್ ಮಾಡ್ಬೋದು. ಡ್ರೈ ಸ್ಕಿನ್ ಇರೋರು ಕಡಲೆ ಹಸಿಟ್ಟಿಗೆ ಒಂದು ಸ್ವಲ್ಪ ಮೊಸರನ್ನ ಮಿಕ್ಸ್ ಮಾಡಿಬಿಟ್ಟು ಫೇಸ್ ವಾಶ್ ಮಾಡ್ಕೊಳ್ಳಿ. ಸೊ ನಿಮ್ಮ ಫೇಸ್ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರಮ್ ವಿತಿನ್. ಸೊ ಹೀಗೆ ಕ್ಲೀನ್ ಆದ ಫೇಸ್ ಮೇಲೇ ನಾವು ಏನೇ ಒಂದು ರೆಮಿಡಿನ ಟ್ರೈ ಮಾಡಬೇಕಾಗತ್ತೆ. ಸೊ ಫೇಸ್ ವಾಶ್ ಆದ ಮೇಲೆ my skin feel super clean. ಹಾಗೂ ಈ ಒಂದು ಸೆಟಾಫಿಲ್ ಜೆಂಟಲ್ ಕ್ಲೆನ್ಸರ್ ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಎಲ್ಲ ಸ್ಕಿನ್ ಟೈಪ್ ಅವ್ರು ಕೂಡ ಯೂಸ್ ಮಾಡ್ಬೋದು. ಸೆನ್ಸಿಟಿವ್ ಸ್ಕಿನ್ ಅವರು ಯೂಸ್ ಮಾಡ್ಬೋದು, dry skin type, combination skin type, oily skin type ಎಲ್ಲರೂ ಯೂಸ್ ಮಾಡ್ಬೋದು. So after face wash let's start home remedy. ಈಗ ಮೊದಲು ನಾನು ಡ್ರೈ ಸ್ಕಿನ್ ಇರೋರಿಗೆ ಒಂದು ಹೋಮ್ ರೆಮಿಡಿ ತೋರಿಸ್ತೀನಿ ನೋಡಿ. ಇದು ಹಾಲಿನ ಕೆನೆ. ಹಾಲಿನ ಕೆನೆ ಅಂದರೆ ಏನು ಎಲ್ರಿಗೂ ಗೊತ್ತೇ ಇರುತ್ತೆ. ಹಾಲಿನ ಮೇಲೆ ಸ್ವಲ್ಪ ಹೊತ್ತು ಹಾಲು ಬಿಟ್ಟರೆ ಸ್ವಲ್ಪ ಹೊತ್ತು ಬಿಟ್ಟು ಮೇಲೆ ಕೆನೆ ಕಟ್ಟುತ್ತಲ್ವ, ಸೊ ಬೇಸಿಕಲಿ ಅದು ಯೋ ಮಿಲ್ಕ್ ಕ್ರೀಮ್. ಸೊ ಹಾಲಿನ ಕೆನೆ ಎಷ್ಟು ತೊಗೊಂಡಿರ್ತೀರೋ ಅದಕ್ಕೆ ಅರ್ಧ ಪ್ರಮಾಣದಷ್ಟು ಜೇನುತುಪ್ಪ ಹಾಕ್ಕೊಳ್ಳಿ. ಇದು ಪ್ಯೂರ್ ಜೇನುತುಪ್ಪ, ರಾ ಹನಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಹಾಲಿನ ಕೆನೆ ಮಿಕ್ಸ್ ಮಾಡ್ತಾ ಮಾಡ್ತಾ ಒಂಥರ ಗಂಟು ಥರ ಅನಿಸುತ್ತೆ. ಸೊ ಆಗ ಆ ಥರ ಎಲ್ಲ ಏನೂ ಇರಬಾರ್ದು, ಸ್ಮೂತ್ ಪೇಸ್ಟ್ ರೀತಿಯಲ್ಲಿ ಆಗೋ ರೀತಿಯಲ್ಲಿ ನೀವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಈಗ ನೋಡಿ, ಡ್ರೈ ಸ್ಕಿನ್ ಇರೋರಿಗೆ ಹಾಲಿನ ಕೆನೆ ತುಂಬ ಒಂದು ಒಳ್ಳೆ ಹೈಡ್ರೇಷನ್ ಕೊಡುತ್ತೆ, ಹಾಗೂ ಹನಿ ಏನು ಮಾಡುತ್ತೆ, ಹನಿ ಒಂದು ಒಳ್ಳೆ ಗ್ಲೋ ಕೊಡುತ್ತೆ. ಸೊ ಇದು ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಸಾಕು ಒಂದು ಒಳ್ಳೆ ನರಿಷ್ಮೆಂಟ್ ಕೊಡೋದಕ್ಕೆ ಮತ್ತು ಆ ಡ್ರೈನೆಸ್ನ ಕಡಿಮೆ ಮಾಡಿ ಒಂದು ಗ್ಲೋ ಕೊಡೋದಕ್ಕೆ ಎರಡು ಇಂಗ್ರೀಡಿಯೆಂಟ್ಸ್ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಎಷ್ಟು ಬೇಕಷ್ಟು ತೊಗೊಳ್ಳಿ. ಇದನ್ನು ಹಾಕ್ಬಿಟ್ಟು ನೀವು ಫೇಸ್ ಮೇಲೆ ಚೆನ್ನಾಗಿ ಮಸಾಜ್ ಮಾಡಬೇಕಾಗತ್ತೆ. ಇದನ್ನು ಹಾಕಿ ಹಾಗೆ ಫೇಸ್ ವಾಶ್ ಮಾಡೋದಕ್ಕಿಂತ ಇದನ್ನು ಹಾಕಿ ಮಸಾಜ್ ಮಾಡಿದಾಗ ಇನ್ನೂ ನಿಮ್ಮ ಸ್ಕಿನ್ ಬೆಟರಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಸೊ ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತೀರೋ ಅಷ್ಟು ಒಳ್ಳೆ ಗ್ಲೋ ಕೊಡುತ್ತೆ. ನೀವು ನಿಮ್ಮ ಲಿಪ್ಸ್ ಮೇಲೆ ಕೂಡ ಮಸಾಜ್ ಮಾಡ್ಬೋದು. It lightly exfoliate your lips also. ಕೆಲವ್ರಿಗೆ ಡ್ರೈ ಸ್ಕಿನ್ ಇರೋರ್ಗಂತೂ ಲಿಪ್ಸ್ ಬೇಗ ಡ್ರೈ ಆಗುತ್ತೆ. ಸೊ ಅಂಥವ್ರು ಕೂಡ ಈ ಒಂದು ಪ್ಯಾಕ್ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ನೋಡಿ, ಈ ರೀತಿ ಸರ್ಕ್ಯುಲರ್ ಮೋಷನ್ಸಲ್ಲಿ ಮಸಾಜ್ ಮಾಡ್ತಾ ಮಾಡ್ತಾ ಒಂದು ಗ್ಲೋ ನೀವು ನೋಡ್ಬೋದು. ಇದು ನಿಮಗೆ ಹಾಲಿನ ಕೆನೆಯಿಂದ ಸಿಗ್ತಿರುವಂಥ ಒಂದು ಗ್ಲೋ. Because ಹಾಲಿನ ಕೆನೆಯಲ್ಲಿ ಎಷ್ಟು ಒಂದು ಜಿಡ್ಡಿರುತ್ತೆ ನಮ್ಮೆಲ್ರಿಗೂ ಗೊತ್ತಿರುತ್ತೆ. ಆ ಒಂದು ಜಿಡ್ಡು ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು, ಎಸ್ಪೆಷಲಿ ಡ್ರೈ ಸ್ಕಿನ್ ಇರೋರಿಗೆ ತುಂಬಾ ಚೆನ್ನಾಗಿ ಮಾಯ್ಶ್ಚರೈಸ್ ಮಾಡುತ್ತೆ. ಈ ಒಂದು ಪ್ಯಾಕನ್ನ ನೀವು ದಿನ ಬಿಟ್ಟು ದಿನ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಇದನ್ನು ಮಾಡಿಕೊಂಡು ಮಲ್ಕೋಬೋದು. ತುಂಬ ಚೆನ್ನಾಗಿ ಅನಿಸುತ್ತೆ ನಿಮಗೆ. ಬೆಳಗ್ಗೆ ಎದ್ದಾಗ ನಿಮ್ಮ ಸ್ಕಿನ್ ಫುಲ್ ಸಾಫ್ಟ್ ಆ್ಯಂಡ್ ಸಪ್ಪಲ್ಲಾಗಿ ಅನಿಸುತ್ತೆ. ಸೊ ನೋಡಿ, ಫೇಸ್ ಮಸಾಜ್ ಮಾಡೋದು ಹೇಳ್ಕೊಡ್ತೀನಿ ಅನ್ನಲ್ವಾ, ನೋಡಿ ಈ ರೀತಿಯಲ್ಲಿ ನಿಮ್ಮ ಫಿಂಗರ್ಸ್ನ ಈ ರೀತಿ ಮಾಡಿಕೊಂಡು ಮೇಲ್ಗಡೆ ಪುಲ್ ಮಾಡಬೇಕು ಈ ರೀತಿ. ಸೊ ಆ ಒಂದು ಕೆಳಗಡೆ ಇರುವ ಬೆರಳೇನಿದೆ, your middle finger, ಅದು ನಿಮ್ಮ ಚೀಕ್ ಬೋನ್ಸ್ ಮೇಲೆ ಪ್ರೆಷರ್ ಕೊಡಬೇಕು. ಮತ್ತು ಮೇಲ್ಗಡೆ ಫಿಂಗರು ನೋಡಿ ಈ ರೀತಿ ಮೇಲಿರಬೇಕು. ಸೊ ಮೇಲ್ ಹೇಗೆ ಮಾಡಿದ್ರೆ ಅದೇ ರೀತಿ do it on your jaw line. ಅದೇ ಒಂದು ಮುದ್ರೆಯ ರೀತಿಯಲ್ಲೇ ಇರಬೇಕು ನಿಮ್ಮ ಕೈಗಳು, I mean your fingers ಈ ರೀತಿ ಮೇಲಕ್ಕೆ ಪುಲ್ ಮಾಡಿ. ಸೊ ಆಗ ಏನಾಗುತ್ತೆ, ನಿಮ್ಮ ಸ್ಕಿನ್, ನಿಮ್ಮ ಫೇಸ್ ಅಪ್ಲಿಫ್ಟೆಡ್ ಆಗಿ ಬರುತ್ತೆ. It gives you more well defined jaw line, cheek bone ತುಂಬಾ ಚೆನ್ನಾಗಿ ಡಿಫೈನ್ಡ್ ಆಗಿರೋ ಥರ ಮಾಡುತ್ತೆ. ಒಂದೇ ಒಂದು ಫೇಸ್ ಮಸಾಜಲ್ಲಿ ನಿಮಗೆ ಅಷ್ಟು ರಿಸಲ್ಟ್ ಗೊತ್ತಾಗೋದಿಲ್ಲ. You should do it every alternate days. So ಈ ರೀತಿಯಾದಂಥ ಮಸಾಜ್ ಜಸ್ಟ್ ನೀವು ಅಲೋವೆರಾ ಜೆಲ್ ಹಾಕಿ ಕೂಡ ಮಾಡ್ಕೋಬೋದು. ಆ ಒಂದು ಚಿಸಲ್ಡ್ ಅಪ್ಲಿಫ್ಟೆಡ್ ಲುಕ್ ನಿಮ್ಮ ಫೇಸ್ ಸ್ಲಿಮ್ ಆಗಿ ಮಾಡುತ್ತೆ ಆ ರೀತಿ ಮಸಾಜ್ ಮಾಡಿದ್ರೆ. ಅಥವಾ ಈ ರೀತಿ ಯಾವುದಾದ್ರೂ ಹೋಮ್ ರೆಮಿಡಿ ಏನಾದರೂ ಫೇಸ್ ಮಾಸ್ಕ್ ಏನಾದರೂ ರೆಡಿ ಮಾಡಿಕೊಂಡ್ರೆ ಇದ್ರಲ್ಲಿ ಕೂಡ ಅಪ್ಲೈ ಮಾಡ್ತಾ ಮಾಡ್ಬೋದು. ಸೊ ಹೀಗೆ ಮಸಾಜ್ ಮಾಡಿದ ನಂತರ ನೋಡಿ ಈ ರೀತಿ ಪುಲ್ ಮಾಡಿ ಹಿಂದಕ್ಕೆ. ಆಗ ಸ್ಕಿನ್ ಏನಾದರೂ ಟೈಟ್ನೆಸ್ ಇದ್ದರೆ, ಪಫಿನೆಸ್ ಇದ್ದರೆ ಕೂಡ ಕಂಟ್ರೋಲ್ ಆಗುತ್ತೆ. ಸೊ ಬೆಳಗ್ಗೆ ಎದ್ದಾಗ ಈ ರೀತಿ ಫೇ ಫೇಸ್ ಮಸಾಜ್ ಮಾಡೋದ್ರಿಂದ ಏನಾಗುತ್ತೆ, ಇವಾಗ ಬೆಳಗ್ಗೆ ಎದ್ದಿದ ತಕ್ಷಣ ಮುಖ ಫುಲ್ ಉಬ್ಬಿಕೊಂಡಂಗಿರುತ್ತಲ್ವ. ಸೊ ಈ ರೀತಿ ಫೇಸ್ ಮಸಾಜ್ ಮಾಡಿದಾಗ ಆ ಒಂದು ಲಿಂಫ್ ಅಂತೀವಿ, ಆ ಲಿಂಫ್ ಲಿಕ್ವಿಡ್ ತುಂಬಿಕೊಂಡಾಗ್ಲೇ ಫೇಸ್ ಊದ್ಕೊಂಡಾಗ ಅನ್ಸೋದು. ಈ ರೀತಿ ಮಸಾಜ್ ಮಾಡಿದಾಗ ಸ್ಕಿನ್ ಇನ್ನೂ ಏನು ಹೇಳೋದು ಸ್ಮೂತಾಗಿ ಆ ಒಂದು ಊತ ಎಲ್ಲ ಕಡಿಮೆ ಆಗುತ್ತೆ. ಸೊ ಆಗ ನಿಮಗೆ ಪಫಿನೆಸ್ ಅಂದರೆ ಊದ್ಕೊಂಡಂಗೆಲ್ಲ ಅನ್ಸೋದಿಲ್ಲ. ಸೊ ಹೀಗೆ ಫೇಸ್ ವಾಶ್ ಮಾಡ್ಕೊಳ್ಳಿ, ಈ ರೀತಿ ಫೇಸ್ ಮಸಾಜ್ ಮಾಡಿಬಿಟ್ಟು. ಈಗ ಎರಡನೇ ಸರಿ ನೀವು ಫೇಸ್ ವಾಶ್ ಮಾಡಿದ್ರಲ್ಲ, ಇದಕ್ಕೆ ನೀವು ಸೋಪ್ ಆರ್ ಫೇಸ್ ವಾಶ್ ಏನೂ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಆ ರೀತಿ ಮಸಾಜ್ ಮಾಡ್ಕೊಂಡು just wash your face. Your skin feel super supple, ತುಂಬಾ ಸಾಫ್ಟಾಗಿ ಫೀಲ್ ಆಗುತ್ತೆ ಮತ್ತು ತುಂಬ ಚೆನ್ನಾಗಿ ಹೈಡ್ರೇಟ್ ಆಗಿರುತ್ತೆ. ಸೊ ಯಾವುದೇ ಒಂದು ಡಾರ್ಕ್ನೆಸ್ ಆಗಿರ್ಬೋದು, ಫ್ಲೇಕ್ ಡಾರ್ಕ್ನೆಸ್ ಅಲ್ಲ, ಡ್ರೈನೆಸ್, ಫ್ಲೇಕಿ ಸ್ಕಿನ್ ಆ ಥರ ಏನು ಅನ್ಸೋದಿಲ್ಲ. ಈಗ ಆಯ್ಲಿ ಸ್ಕಿನ್ ಇರೋರಿಗೆ ಒಂದು ಸೂಪರ್ ಹೋಮ್ ರೆಮಿಡಿ ತೋರಿಸ್ತೀನಿ. ಆಯ್ಲಿ ಸ್ಕಿನ್ ಇರೋರಿಗೆ ಗೊತ್ತಿರುತ್ತೆ ಫೇಸ್ ಯಾವಾಗಲೂ ಜಾಸ್ತಿ ಆಯ್ಲಿ ಆಗುತ್ತೆ ಮತ್ತು ಅವ್ರಿಗೆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಮತ್ತು ಪೋರ್ಸ್ ಪ್ರಾಬ್ಲಮ್ ಅಂತೂ ತುಂಬಾ ಕಾಮನ್ ಆಗಿರುತ್ತೆ. ಸೊ ಹೀಗಿರುವಾಗ ನಿಮಗೆ ನಿಮ್ಮ ಒಂದು ಬೆಸ್ಟ್ ಫ್ರೆಂಡ್ ಯಾವ್ದು ಗೊತ್ತಾ? ಮುಲ್ತಾನಿ ಮಿಟ್ಟಿ. ಮುಲ್ತಾನಿ ಮಿಟ್ಟಿ ಎಲ್ರಿಗೂ ಗೊತ್ತಿರುತ್ತೆ. ಇದನ್ನು ಇಂಗ್ಲೀಷಲ್ಲಿ ಫುಲ್ಲರ್ಸ್ ಅಂತ ಅರ್ತ್ ಅಂತೀವಿ. ಸೊ ಇದು ಬಿಟ್ಟರೆ ಇದನ್ನು ಕನ್ನಡದಲ್ಲಿ ಅಥವಾ ಎಲ್ಲರಿಗೂ ಅರ್ಥ ಆಗೋ ರೀತಿ ಅಂದರೆ we call it Multani mitti. So Multani mitti ಎಷ್ಟು ತೊಗೊಂಡಿದ್ದೀರೋ ಅಷ್ಟು ಸಮವಾಗಿ ನೀವು ಕಡಲೆ ಹಸಿಟ್ಟನ್ನು ತಗೊಂಡು ಅದಕ್ಕೆ ಅರ್ಧ ಪ್ರಮಾಣದಷ್ಟು ಜೇನುತುಪ್ಪ, that is your raw pure honey, ಇದನ್ನು ಹಾಕ್ಬಿಟ್ಟು ಇದಕ್ಕೆ ಒಂದು ಸ್ಪೂನಷ್ಟು ಆಲೋವೆರಾ ಜೆಲ್ನ ಮಿಕ್ಸ್ ಮಾಡಿ. ನಾನಿಲ್ಲಿ ಯೂಸ್ ಮಾಡ್ತಿರೋದು ವಾವ್ ಸ್ಕಿನ್ ಸೈನ್ಸ್ನ ಆಲೋವೆರಾ ಜೆಲ್. ನಿಮ್ಮ ಹತ್ರ ಇರುವಂಥ ಯಾವುದೇ ಒಂದು ಆಲೋವೆರಾ ಜೆಲ್ನ ಯೂಸ್ ಮಾಡ್ಬೋದು. ಯಾವುದೂ ಇಲ್ಲ ಅಂದರೆ ನಿಮ್ಮ ಗಿಡದ ಆಲೋವೆರಾ ಜೆಲ್ ಕೂಡ ಯೂಸ್ ಮಾಡ್ಬೋದು. That is even more fresh, so you can use that as well. ಇದನ್ನು ಹಾಕ್ಬಿಟ್ಟು ಮೂರು ಈ I mean ಈ ನಾಲ್ಕು ಇಂಗ್ರೀಡಿಯೆಂಟ್ಸು ತುಂಬ ಚೆನ್ನಾಗಿ ಮಿಕ್ಸ್ ಆಗುವಂಥ ರೀತಿಯಲ್ಲಿ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಸೊ ನಿಮಗೇನಾದರೂ ಗಟ್ಟಿ ಅನ್ಸಿದ್ರೆ ಅಂದರೆ ನೀವು ಇನ್ನೂ ಸ್ವಲ್ಪ ರೋಸ್ ವಾಟರ್ನ ಮಿಕ್ಸ್ ಮಾಡಿ ತೆಳುಗೆ ಮಾಡ್ಕೋಬೋದು. ಬಟ್ ನಾನು ಹೇಳಿದ್ದ ಪೋರ್ಷನ್ಸಲ್ಲೇ ನೀವು ತೊಗೊಂಡ್ರೆ ನಿಮಗೆ ಆ ಒಂದು ಗಟ್ಟಿಯಾಗಿ ಏನು ಅನ್ಸೋದಿಲ್ಲ. ಪ್ರಾಪರ್ ಫೇಸ್ ಮಾಸ್ಕ್ ಕನ್ಸಿಸ್ಟೆನ್ಸಿ ಎಷ್ಟಿರ್ಬೇಕು ಅಷ್ಟಿರುತ್ತೆ. ಸೊ ನೋಡಿ, ಇದನ್ನು ಹಾಕಿ ಮಸಾಜ್ ಮಾಡೋ ರೀತಿಯಲ್ಲಿಲ್ಲ. ಈಗ ಡ್ರೈ ಸ್ಕಿನ್ ಇರೋರಿಗೆ ತೋರಿಸಿದ್ನಲ್ವ, ಆ ಥರ ಮಸಾಜ್ ಮಾಡೋದು ಈಗಲೇ ಬೇಡ. ಈ ಫೇಸ್ ಪ್ಯಾಕ್ನ ಹಚ್ಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಇದನ್ನು ಹಾಗೆ ಬಿಟ್ಟು ಆಮೇಲೆ ಫೇಸ್ ವಾಶ್ ಮಾಡಬೇಕಾಗತ್ತೆ. ಸೊ ಅದಾದಮೇಲೆ ಫೇಸ್ ಮಸಾಜ್ ಹೇಗೆ ಮಾಡೋದು ಆಯ್ಲಿ ಸ್ಕಿನ್ ಇರೋರಿಗೆ ತೋರಿಸ್ತೀನಿ. ಸೊ ಈ ಒಂದು ಫೇಸ್ ಪ್ಯಾಕ್ ಹಚ್ಚಿ ಹದಿನೈದು ನಿಮಿಷ ಬಿಡ್ತೀರಲ್ವ, ಸೊ ಆಗ ಏನಾಗುತ್ತೆ, ಫೇಸ್ ಮೇಲೆ ಅಂದರೆ ನಿಮ್ಮ ಸ್ಕಿನ್ ಮೇಲೆ ಇರುವಂಥ ಎಕ್ಸೆಸ್ ಆಯಿಲ್ನ ಈ ಒಂದು ಮುಲ್ತಾನಿ ಮಿಟ್ಟಿ ಮತ್ತು ನಿಮ್ಮ ಕಡಲೆ ಹಸಿಟ್ಟು ಏನಿದೆ ಆ ಒಂದು ಆಯಿಲ್ನೆಲ್ಲ ತುಂಬ ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ, ಕ್ಲೀನ್ ಮಾಡುತ್ತೆ, ಡೀಪ್ ಕ್ಲೀನ್ ಥರ ಮಾಡುತ್ತೆ. ಮತ್ತು ಹನಿ ಏನು ಮಾಡುತ್ತೆ, ಯಾವುದಾದ್ರೂ ಒಂದು ಆ್ಯಕ್ನಿ ಮಾರ್ಕ್ಸ್ ಆಗಿರ್ಬೋದು, ಪಿಂಪಲ್ಸ್ ಇರ್ಬೋದು, ಈ ಒಂದು ಮಾರ್ಕ್ನೆಲ್ಲ ಫೇಡ್ ಮಾಡುತ್ತೆ. ಜಾಸ್ತಿ ನಿಮಗೆ ಇನ್ಫ್ಲಮೇಷನ್ ಏನಾದರೂ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಮತ್ತು ಆಲೋವೆರಾ ಜೆಲ್ ನಮ್ಗೆ ಗೊತ್ತಿರೋ ಹಂಗೆ ಪಿಂಪಲ್ಸ್ನ ಕಡಿಮೆ ಮಾಡುತ್ತೆ, ಯಾವುದಾದ್ರೂ ಒಂದು ಸ್ಕಿನ್ ಇರಿಟೇಷನ್, ಇನ್ಫ್ಲಮೇಷನ್ ಇದ್ದರೂ ಕೂಡ ಕಡಿಮೆ ಮಾಡುತ್ತೆ. ಸೊ ಹದಿನೈದು ನಿಮಿಷ ನೀವು ನೋಡಿದಂಗೆ ನಾನು ಬಿಟ್ಟಿದ್ದೆ.
ಡ್ರೈ ಆದಮೇಲೆ ಫೇಸ್ ವಾಶ್ ಮಾಡಿದ್ದೀನಿ. ಯಾವುದೇ ರೀತಿಯಾದಂಥ ಸೋಪ್, ಫೇಸ್ ವಾಶ್ ಎಲ್ಲ ಏನೂ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಜಸ್ಟ್ ಯೂಸಿಂಗ್ ಪ್ಲೇನ್ ವಾಟರ್ ನೀವು ಫೇಸ್ ವಾಶ್ ಮಾಡಬೇಕಾಗತ್ತೆ. ಸೊ ನೋಡಿ, ಒಂಚೂರು ಆಯ್ಲಿನೆಸ್ ಇಲ್ಲ, ಫುಲ್ ನೀಟಾಗಿ ಡ್ರೈ ಆಗಿದೆ. ಡ್ರೈ ಅಂದರೆ ಕಂಪ್ಲೀಟ್ ಫ್ಲೇಕಿ ಡ್ರೈ ಅಲ್ಲ, ಆ ಒಂದು ನ್ಯಾಚುರಲ್ ರೀತಿಯಲ್ಲಿ ಕಂಫರ್ಟಬಲ್ ಡ್ರೈ ಅಂತೀವಿ. ಸೊ ಆ ರೀತಿಯಲ್ಲಿ ಆಗಿರುತ್ತೆ. ಸೊ ಈಗ ಮಸಾಜ್ ಮಾಡುವಂಥ ಟೈಮ್. ಈಗ ಮುಲ್ತಾನಿ ಮಿಟ್ಟಿ, ಕಡಲೆ ಹಸಿಟ್ಟು ಎರಡೂ ಸೇರಿಕೊಂಡು ಡೀಪ್ ಕ್ಲೀನ್ ಮಾಡಿಬಿಟ್ಟಿರುತ್ತೆ. ಇದಾದ ನಂತರ ನೀವು ಫೆ ಆಲೋವೆರಾ ಜೆಲ್ಲಿಂದ ಫೇಸ್ ಮಸಾಜ್ ಮಾಡೋದ್ರಿಂದ ಹೈಡ್ರೇಷನ್ ಕೂಡ ಕೊಡುತ್ತೆ ಇದು, ಮತ್ತು ನಿಮಗೆ ಬೇಕಾಗುವಂಥ ಗ್ಲೋ ಕೂಡ ಕೊಡುತ್ತೆ. ಸೊ ಆಲೋವೆರಾ ಜೆಲ್ನ ತೊಗೊಳ್ಳಿ. ನಾನು ಡ್ರೈ ಸ್ಕಿನ್ ಇರೋರಿಗೆ ಮಸಾಜ್ ಮಾಡೋದು ಹೇಳ್ಕೊಟ್ನಲ್ವ, ಅದೇ ರೀತಿಯಲ್ಲಿ ಕೈನ ಈ ಮುದ್ರೆ ಮಾಡ್ಕೊಳ್ಳಿ. ನಿಮ್ಮ ಬೆರಳು ಬೆರಳುಗಳನ್ನು ಮಾಡಿಕೊಂಡು ಈ ರೀತಿ ಪುಲ್ ಮಾಡಿ, ಜಾ ಲೈನ್ನ, ಚೀಕ್ ಬೋನ್ನ ಎರಡು ಕೂಡ. ಸೊ ಆ ಒಂದು ಫೇಸ್ ಅಪ್ಲಿಫ್ಟೆಡ್ ಲುಕ್ ಕೊಡುತ್ತೆ ಮತ್ತು ನಿಮಗೆ ಬೇಕಾಗಿರುವಂಥ ಗ್ಲೋ ಕೂಡ ಫೇಸ್ ಮಸಾಜಿಂದ ಸಿಗುತ್ತೆ. ಈ ಒಂದು ಫೇಸ್ ಪ್ಯಾಕ್ ಕೂಡ ಅಷ್ಟೇ, ಆಯ್ಲಿ ಸ್ಕಿನ್ ಇರೋರು ವಾರಕ್ಕೆ ಮೂರು ಬಾರಿ ಮಾಡ್ಬೋದು. ತುಂಬ ಜಾಸ್ತಿ ಮಾಡ್ತಾಯಿದ್ರೆ ನಿಮ್ಮ ಫೇಸ್ ತುಂಬ ಇರಿಟೇಟ್ ಆಗುತ್ತೆ, ಓವರ್ ಡ್ರೈ ಆಗುವ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೆ ನೀವು ಓವರ್ ಡ್ರೈ ಅಂದರೆ ಅಷ್ಟೊಂದು ಡ್ರೈ ಕೂಡ ಆಗೋದಿಲ್ಲ. ನೀವು ನೋಡಿ, ನಿಮಗೆ ಜಾಸ್ತಿ ಮುಲ್ತಾನಿ ಮಿಟ್ಟಿಯಿಂದ ಇನ್ನೂ ನಿಮಗೆ ಜಾಸ್ತಿ ಡ್ರೈ ಆಗ್ತಾ ಇದೆ ಅಪ್ಪ ಅಂದರೆ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ವಾರಕ್ಕೆ ಎರಡರಿಂದ ಮೂರು ಸರಿ ಯೂಸ್ ಮಾಡಿದ್ರೆ ಸಾಕು ಈ ಒಂದು ಫೇಸ್ ಪ್ಯಾಕ್. ರಾತ್ರಿ ಮಲ್ಕೊಳ್ಳುವಾಗ ಇದನ್ನು ಹಾಚ್ ಹಚ್ಬಿಟ್ಟು ಬೆಳಗ್ಗೆ ಎದ್ದು, I I mean ರಾತ್ರಿ ಹಚ್ಬಿಟ್ಟು ಫೇಸ್ ವಾಶ್ ಮಾಡ್ಕೊಂಡು ಮಲ್ಕೋಬಿಡಿ. ಬೆಳಗ್ಗೆ ಎದ್ದು ಈ ರೀತಿ ಆಲೋವೆರಾ ಜೆಲ್ನಿಂದ ಮಸಾಜ್ ಮಾಡಿ ನಿಮ್ಮ ಬೇರೆ ಏನು ಸ್ಕಿನ್ ಕೇರ್ ರೂಟೀನ್ ಇದೆ ಅದನ್ನು ಮಾಡ್ಕೋಬೋದು. ಇಲ್ಲ ಅಂದರೆ ನೀವು ಫೇಸ್ ಪ್ಯಾಕ್ ಹಚ್ಚಿ ತೊಳೆದು ಫೇಸ್ ಮಸಾಜ್ ಮಾಡಿ ಮಲ್ಕೋಬೋದು. ಬಟ್ ಏನಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಈಗ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನೋಡಿ, ಒಂದು ಪಫಿನೆಸ್ ಅಂದರೆ ನಾನು ಹೇಳಿದ್ನಲ್ವ, ಮುಖ ಊದ್ಕೊಂಡಿರತ್ತೆ. ಸೊ ಅಂಥವ್ರು ಫೇಸ್ ಮಸಾಜ್ ಮಾಡ್ಕೊಂಡಾಗ ಏನಾಗುತ್ತೆ, ಒಂದು ಪಫಿನೆಸ್ ಎಲ್ಲ ದೂರ ಆಗಿ ಇನ್ನೂ ಆ್ಯಕ್ಟಿವ್ ಆಗಿ ಕಾಣುತ್ತೆ ನಿಮ್ಮ face. So that's the whole point of face massage. So ಈ ರೀತಿ ನಾನು ಈ ಒಂದು ಮುದ್ರೆಯಲ್ಲಿ ಫೇಸ್ ಮಸಾಜ್ ಮಾಡಿದ್ನಲ್ವ, ಈ ರೀತಿ ಮಾಡೋದ್ರಿಂದ ನಿಮ್ಮ ಫೇಸ್ ಸ್ಲಿಮ್ಮಾಗಿ ಕೂಡ ಕಾಣುತ್ತೆ. ಉಳಿದಿರುವಂಥ ಜೆಲ್ನ ನೀವು ನಿಮ್ಮ ಕೈಗೆ ಕಾಲ್ಗೆಲ್ಲ ಹಚ್ಕೋಬೋದು. Gives you nice hydration. ಮತ್ತು aloe vera gel oily skin ಇರೋರಿಗೆ ಒಂದು ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ನಿಮ್ಮ ಸ್ಕಿನ್ಗೆ ಪೋಷಣೆ ಕೂಡ ಮಾಡುತ್ತೆ, at the same time oily ಕೂಡ ಮಾಡೋದಿಲ್ಲ. ಹೀಗಂತ ಹೇಳ್ತಾ ವಿಡಿಯೋ ಹೆಲ್ಪ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ರಿಗೂ ಹೆಲ್ಪ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. See all in my next video. Take care. Bye.